ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಕಾರ್ಯಕ್ರಮ ನಾವು ವೀಕ್ಷಿಸ್ತಿರೋ ಎಲ್ಲ ಎಲ್ಲ ತಾಯಂದಿರಿಗೆ ಹಾಗೂ ಎಲ್ಲ ಅಹ್ ಇಲ್ಲಿ ಬಂದಿರೋ ಎಲ್ಲಾ ದಿಗ್ಗಜರಿಗೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ಗೆ ಅಂಡ್ ರಮೇಶ್ ಅರ್ಜನ್ ಸರ್ಗೆ ಶಿಲ್ಪಾ ಶೆಟ್ಟಿ ಮೇಡಮ್ ಅವ್ರಿಗೆ ಸಂಜು ಬಾಬಾಗೆ ಅಹ್ ರೀಶ್ಮಾ ಮೇಡಮ್ಗೆ ಇಡೀ ಎಂಟಾಯರ್ ಕೆಡಿ ಚಿತ್ರ ನಮಸ್ಕಾರ ಖುಷಿ ವಿಚಾರ ಏನು ಅಂದ್ರೆ ಇಷ್ಟು ಜನ ಆಕ್ಟ್ರಸ್ ಜೊತೆ ವರ್ಕ್ ಮಾಡೋದಂತ ಮಾಡುವಂಥ ಒಂದು ಅಪಾರ್ಚುನಿಟಿ ಕೊಟ್ಟಂತ ನಮ್ಮ ಕಿವಿನ್ ಪ್ರೊಡಕ್ಷನ್ಸ್ ಅವ್ರಿಗೆ ಅದು ಅದರಲ್ಲೂ ನಮ್ಮ ವೆಂಕಟ್ ಸರ್ಗೆ ಫಸ್ಟ್ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಕರಿಯರಲ್ಲಿ ಮುಂದೆ ಹೋಗ್ತಾ ಹಿಂದೆ ತಿರುಗಿ ನೋಡಿ ನಾನು ಯಾರ ಜೊತೆ ವರ್ಕ್ ಮಾಡಿದ್ದೀನಿ ಅಂದಾಗ ನೋಡಿದ್ರೆ ಎಲ್ಲ ಲೆಜೆಂಡ್ಸ್ ಜೊತೆ ವರ್ಕ್ ಮಾಡಿದ್ದೀನಿ ಅಂತ ಹೇಳ್ಬೋದು ಸೊ ಥ್ಯಾಂಕ್ಸ್ ಟು ವೆಂಕಟ್ ಸರ್ ಶ್ರೀಕೃಷ್ಣ ಪರಮಾತ್ಮ ಹೇಳಿದಾರಲ್ಲ ಕರ್ಮಣ್ಯ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಮಾತೇ ಸಂಗಸ್ವ ಕರ್ಮಣಿ ನಮ್ಮ ಕೆಲಸನ ತುಂಬಾ ಅಚ್ಚಕಟ್ಟಾಗಿ ಮಾಡಿದ್ದೀವಿ ಇನ್ನು ಫಲ ಕೊಡೋದು ದೇವ್ರಿಗೆ ಬಿಟ್ಟಿದ್ದು ಆ ದೇವ್ರನ್ನ ನಿಮ್ಮ ಮೂಲಕದಲ್ಲಿ ನೋಡ್ತೀವಿ ದಯವಿಟ್ಟು ಎಲ್ಲರೂ ಚಿತ್ರ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಆ್ಯಂಡ್ ನಾನು ಆಗ್ಲೇ ಹೇಳ್ದಂಗೆ ನಮ್ಮ ಸ್ಟಾರ್ ಅಂದ್ರೆ ನಮ್ಮ ನಾವು ನಾವು ಯೂಶಲಿ ನಾವು ಎಲ್ಲೋಗ್ಬೇಕಾದ್ರೂ ಲಾಂಗ್ ಡ್ರೈವ್ ಅಥವಾ ಎಲ್ಲಾನು ಹೋಗ್ಬೇಕಾದ್ರೆ ಫಸ್ಟ್ ಸಾಂಗ್ಸ್ ಹಾಕಿದ್ರೆ ರವಿಚಂದ್ರನ್ ಸರ್ದು ನಾನು ಇನ್ಫ್ಯಾಕ್ಟ್ ಕಾಲ್ ಮಾಡೋ ಒಂದ್ಸರಿ ಹೇಳಿದ್ದೆ ಸೊ ರವಿಚಂದ್ರನ್ ಸರ್ ಇಸ್ ಸಚನ್ ಇನ್ಸ್ಪಿರೇಷನ್ ಈಗ ನಾನು ನನ್ನ ಗರ್ಲ್ ಸಾಂಗ್ ಹಾಕ್ತಾ ಇದ್ದಿದ್ದು ಅದೇ ಸಾಂಗು ಪ್ರೇಮಲಕ್ಕ ಸಾಂಗ್ ಹಾಕೊಂಡೆ ನನ್ನ ನನ್ನೆಂಟಿಗೂ ರೋಗಿಸ್ತಾ ಇದ್ದಿದ್ದು ಅಂಡ್ ಕ್ಲೋಸ್ ಅಪ್ ಅಂತ ಬಂದಾಗ ಕೆಲವು ಆ್ಯಕ್ಟರ್ಸ್ನ ತುಂಬ ಇಷ್ಟಪಡ್ತೀನಿ ನಾನು ಎಸ್ಪೆಷಲಿ ಒಂದು ಫಸ್ಟು ನಾನು ಇಷ್ಟಪಡೋದು ಅನಂತ್ನಾಗ್ ಸರ್ ಆಮೇಲೆ ನಮ್ಮ ಅಂಕಲ್ಲು ಅದಾದ್ಮೇಲೆ ರಮೇಶ್ ಸರು ಅದಾದ್ಮೇಲೆ ಸುದೀಪ್ ಸರ್ ಆಮೇಲೆ ವಿಷ್ಣುವರ್ಧನ್ ಸರ್ ಸೊ ಅಪ್ ಅಂತ ಅಂದಿದ ತಕ್ಷಣ ನಮಗೆ ಫಸ್ಟ್ ನನಗೆ ನೆನಪಾಗೋದು ರಮೇಶ್ ಸರು ಸೊ ಅವರಿಂದ ನನಗೆ ಶೂಟಿಂಗಲ್ಲೂ ಅಷ್ಟೇ ಅಪ್ ಇಟ್ಟಿದ ತಕ್ಷಣ ಮಾನಿಟ್ರ್ ಹತ್ರ ಹೋಗಿ ನಿಂತ್ಕೊಂತಿದೆ ಇದೆ ಫಸ್ಟ್ ಹೆಂಗೆ ಎಕ್ಸ್ಪ್ರೆಷನ್ ಹೆಂಗೆ ಕನ್ವೆ ಮಾಡ್ತಾರೆ ಅಂತ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಸಾಕಷ್ಟು ಕಲಿಯೋದಿತ್ತು ಕಲ್ತಿದ್ದೀನಿ ಥ್ಯಾಂಕ್ ಯು ಸೋ ಸೋ ಮಚ್ ಆಂಡ್ ಆಫ್ ಕೋರ್ಸ್ ಶಿಲ್ಪಾ ಶೆಟ್ಟಿ ಮೇಡಮ್ ಅವ್ರ ಜೊತೆ ಆ್ಯಕ್ಟ್ ಕೊಡಬೇಕಾದ್ರೆ ಮೇಡಂ ನನಗೆ ಒಂಚೂರು ಟಿಪ್ಸ್ ಕೊಟ್ಟಿದ್ರೆ ಬಟ್ ಒಪ್ಕೊಳ್ಳೋಲ್ಲ ಇರಲಿ ಅವ್ರು ಕೊಟ್ಟರೆ ನಿಮ್ಗೆ ನಿಮ್ಗೆ ನಿಶ್ಚಿಂತ ಕರೆಕ್ಟ್ ನಾಟಿ ನಾಟಿ ಸೊ ಮೇಡಮ್ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಬಿಂಗ್ ಸಚ್ ಅ ಸ್ಟಾರ್ ಕರೆಕ್ಟಾಗಿ ಬಂದು ನಮ್ಮ ಏನು ಕೋಆರ್ಡಿನೇಷನ್ ಮಾನಿಟ್ರಸ್ ಆಗಲಿ ತುಂಬ ಮಾನಿಟ್ರಸ್ ಮಾಡೋದಕ್ಕೂ ಶಿ ವಾಸ್ ಓಕೆ ವಿತ್ ಇಟ್ ಆ್ಯಂಡ್ ಸಂಜಯ್ ದತ್ ಸರ್ ಬಗ್ಗೆ ಹೇಳಬೇಕು ಅಂದ್ರೆ ಈಸ್ ಅ ಲೆಜೆಂಟ್ ಸೊ ಸಂಜೀವ್ ಬಾಬಾ ಬಗ್ಗೆ ನಮ್ಮ ಅಜ್ಜಿ ಫೇವ್ರೆಟ್ ಆ್ಯಕ್ಟ್ರು ನಮ್ಮ ಆಂಟಿ ಫೇವ್ರೆಟ್ ಆ್ಯಕ್ಟ್ರು ನಮ್ಮ ಅಂಕಲ್ ಫೇವ್ರೆಟ್ ಆ್ಯಕ್ಟ್ರು ನಾನು ನನ್ನ ಹೆಂಟಿ ಫೇವ್ರೆಟ್ ಆ್ಯಕ್ಟ್ರು ಈಗ ಈ ಸಿನಿಮಾ ನೋಡಾದ್ಮೇಲೆ ನನ್ನ ಮಕ್ಳಿಗೂ ಫೇವ್ರೆಟ್ ಆ್ಯಕ್ಟರ್ ಆಗಿ ಹೋಗ್ತಾರೆ ಅವನು ಸೊ ಸಂಜೀವ್ ಬಾಬಾ ಜೊತೆ ವರ್ಕ್ ಮಾಡಿದ್ದು ತುಂಬಾ ಖುಷಿ ಆಯಿತು ಮನ್ಸಾರೆ ಅವ್ರನ್ನ ಅಣ್ಣ ಅಂತ ಕರಿತೀನಿ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಇಡೀ ಎಂಟೈಯರ್ ಟೀಮ್ಗೆ ಥ್ಯಾಂಕ್ಸ್ ಅಂಡ್ ಎಸ್ಪೆಷಲಿ ನಮ್ಮ ಹೀರೋಯಿನ್ ಮೇಡಮ್ ರೀಶ್ಮಾ ಮೇಡಮ್ ಅವ್ರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಏನಾದರೂ ಮಿಸ್ಟೇಕ್ಸ್ ಆಯಿತು ಅಂದ್ರೆ ಅವರು ಒಂಚೂರು ಡೈರೆಕ್ಟ್ ಆಗಿ ಹೇಳೋರು ಇಲ್ಲ ಏನೋ ಒಂಚೂರು ಬೆಟರ್ಮೆಂಟ್ ಅಂತ ನಂದು ಓಕೆ ಆಗಿ ಹೋಗಿರತ್ತಿ ತಿರ್ಗೋ ಬಂದು ಯಾಕೆ ಮೇಡಮ್ ಮಾಡಾಮ ಇನ್ನೂ ಒಂಚೂರು ಬೆಟರ್ ಮಾಡೋಣ ಅಂತಿದ್ರು ಸೊ ಇಡೀ ಎಂಟೈಯರ್ ಟೀಮ್ಗೆ ಥ್ಯಾಂಕ್ಸ್ ಇಷ್ಟ ಇಷ್ಟಪಡ್ತೀನಿ ಎಸ್ಪೆಷಲಿ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನಮ್ಮ ನಮ್ಮ ಸಂಕೇತ ಎಡಿಟರ್ ಆಗಿರ್ಬೋದು ನಮ್ಮ ವಿಲಿಯಮ್ಸ್ ಅವರು ನಮ್ಮ ಗಾಂಧಿ ಅವರು ಭರತ್ ಅವರು ಬಸ್ವಾ ದೇವು ಎಲ್ಲಾರ್ಗು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅರ್ಜುನ್ ಜನ್ಯ ಅವ್ರಿಗೆ ಇಡೀ ಎಂಟೈರ್ ಕೆ ಡಿ ಚಿತ್ರ ತಂಡಕ್ಕೆ ಈ ಮೂಲಕ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಜಾಸ್ತಿ ಬ್ರೈನ್ ಬರಲ್ಲ ಇಲ್ಲಿ ಇನ್ನೂ ಟೈಮ್ ಇಲ್ಲ ಅಂತ ಗೊತ್ತಾಗ್ತಾ ಇದೆ ನನಗೂನು ಸೊ ಥ್ಯಾಂಕ್ ಯು ಸೋ ಮಚ್ ವೆಂಕಟ್ ಸರ್ ಅಗೇನ್ ಹಾರ್ಟ್ಲಿ ಥ್ಯಾಂಕ್ ಯು ಸೋ ಸೋ ಮಚ್ ಫಾರ್ ದಿಸ್ ಅಪರ್ಚುನಿಟಿ ಐ ಆಮ್ ಶ್ಯೂರ್ ನಿಮ್ಮ ಖುಷಿ ಆಗತ್ತೆ ಸರ್ ಸಿನಿಮಾ ನಿಮ್ಗೆ ಆಲ್ರೆಡಿ ನೋಡಿದ್ರೆ ಸೊ ಫೈನಲ್ ಔಟ್ಪುಟ್ ನೋಡದ್ಮೇಲೆ ನಿಮ್ಗೆ ಖುಷಿ ಆಗುತ್ತೆ ನಮ್ಮ ಚಿತ್ರದ ಹೀರೋ ನಮ್ಮ ಪ್ರೇಮಣ್ಣನೇ ಇಲ್ಲ ಪ್ರೇಮ್ ಸರ್ ಪ್ರೇಮಣ್ಣನೇ ಯಾಕಂದ್ರೆ ಜೆನ್ಯೂನ್ ಆಗಿ ಸಚ್ ಅಂದ್ರೆ ಸ್ಟಾರ್ ಡೈರೆಕ್ಟರ್ ಏನಾದ್ರೂ ಇಷ್ಟ ಇಲ್ಲ ಅಂದ್ರೂ ಕಣ ಇನ್ ಒಂದ್ ಮೂರ್ ಮಾಣ್ಣ ಇರ್ಯಾಣ ಒಂದ್ ಮೂರು ಎಲ್ಲ ಓಕೆ ಏನೋ ಬಡಿಮಂಗ ನೀನು ಒಂದ್ ಮೂರ್ ಕಣ ಅದು ಇನ್ನು ಸೆನ್ಸರ್ ಇದೆ ಬಟ್ ಇಮಿಡಿಯೇಟ್ ಆಗಿ ಬೈಸ್ಕೊಳಕೆ ಬೈರಿ ಅಂತ ಬೈದಿದ ತಕ್ಷಣ ಇಮಿಡಿಯೇಟ್ ಆಗಿ ಅವರು ಈ ಅತೃಪ್ತ ಆತ್ಮ ಅಂತಾರಲ್ಲ ತೃಪ್ತಿನೇ ಇರ್ತಾ ಇರ್ಲಿಲ್ಲ ಹ ಸುಮ್ಮನೆ ನಿಂತು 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 ಏನೋ ಯೋಚನೆ ಏನಣ್ಣ ಯಾಕಣ ಇಷ್ಟ ಬೇಜಾರಾಗಿದ್ಯಾ ಬರೋಣ ಒನ್ ಮೋರ್ ಮಾಡೋಣ ಹಾ ಕರೆಕ್ಟ್ ಹೋಗಿ ಮಾವುಡಣ ಬಾ ಸೊ ನಮ್ಮ ಹೀರೋ ಅಂತ ಆಗಲೇ ನಾನು ಹೇಳಿದ್ದೆ ಐ ರಿಯಲಿ ಮೆಂಟೆಡ್ ನಮ್ಮ ಪ್ರೇಮಣ್ಣನಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಎಂಟೈರ್ ಟೀಮ್ಗೆ ಥ್ಯಾಂಕ್ಸ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಎಲ್ಲ ಕನ್ನಡ ಕಲಾಭಿಮಾನಿಗಳೂ ಈ ಟೀಸರ್ನ ನೋಡಿದ್ದೀರಾ ದಯವಿಟ್ಟು ರಿಲೀಸ್ ಆದಮೇಲೆ ಚಿತ್ರಮಂದಿರಕ್ಕೆ ಹೋಗಿ ನಿಮ್ಮ ಪ್ರೀತಿ ಪ್ರೋತ್ಸಾಹನ ಇಡೀ ಚಿತ್ರಕ್ಕೆ ತೋರಿಸಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಜೈ ಆಂಜನೇಯ ಜಯ ಆಂಜನೇಯ ಇಂಟರ್ನೆಟ್ಲಾಗ್ ವಿಚ್ ಯು ಸೇ ಇನ್ ದೊಲೀಸ್ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ ದಟ್ ಡೈಲಾಗ್ ಒನ್ ಫಾರ್ ಅಸ್ ಪ್ರೇಮ್ ಸರ್ ಎಸ್ ಸರ್ बारकरेेड। तने सिक्किले। नारे सिक्किले। बारे सिक्किला। बारे सिक्किला। <laughs> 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 Thank you, thank you so much Sanjay Dad, Thank sir. you, thank you so much. Thank you. thank you, thank you very much. Let's hear it for Sanjay Dutt, sir, please. Thank you. Ravi sir, tips. I am coming for tips, sir. <laughs> thank you sandra oh, thank you thank you uh when the sun changes her shape